ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. Welcome to the channel. ಇವತ್ತಿನ ವಿಡಿಯೋದಲ್ಲಿ ನಾನು ಸೂಪರಾಗಿರುವಂಥ ಒಂದು ದೇವಸ್ಥಾನದಲ್ಲಿ ಮಾಡ್ತಾರಲ್ವ ಪುಳಿಯೋಗರೆ, ಎಷ್ಟು ಚೆಂದ ಇರುತ್ತಲ್ವ ಅದು, ಸೇಮ್ ಅದೇ ಥರ ಮನೇಲಿ ಯಾವ ರೀತಿ ಪುಳಿಯೋಗರೆನ ಮಾಡ್ಕೊಬೇಕಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ನಾನು ಕಾನ್ಫಿಡೆಂಟಾಗಿ ಪ್ರೌಡಾಗಿ ಹೇಳ್ಕೊಳ್ತೀನಿ. ಸೊ ಪ್ರತಿಯೊಬ್ಬ ಹೆಣ್ಣಿಗೂ ಗೃಹಿಣಿಗೂ ತುಂಬಾ ಇಂಪಾರ್ಟೆಂಟ್ ಆದಂಥ ಚಾನಲ್ ಇದು. ಯಾಕೆ ಅಂದರೆ ಅವರು ಮತ್ತು ಅವ್ರ ಫ್ಯಾಮಿಲಿನ ಖುಷಿಯಾಗಿ, ಹ್ಯಾಪಿಯಾಗಿ, ಆರೋಗ್ಯವಾಗಿ ನೋಡ್ಕೊಳ್ಳೋದಕ್ಕೆ ಏನೆಲ್ಲ ಡೀಟೇಲ್ಸ್ ಬೇಕೋ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ನನ್ನ ಚಾನಲಲ್ಲಿ ನಾನು ಪ್ರೊವೈಡ್ ಮಾಡ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲಾಸ್ಟಲ್ಲಿ ಲೈಕ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಮೊದಲಿಗಿಲ್ಲಿ ಒಂದು ಬಾಣಲಿ ಇಟ್ಕೊಂಡು ಸೊ ಅದಕ್ಕೆ ಎಣ್ಣೆ, ಸಾಸಿವೆ, ನಾನಿಲ್ಲಿ ಕಡಲೆಬೀಜ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಸೊ ಕಡಲೆಬೀಜ ಎಣ್ಣೆಯನ್ನು ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕಡಲೆಬೀಜ ಮತ್ತು ಕೊಬ್ಬರಿ ಎಣ್ಣೆ ಉಪಯೋಗಿಸೋದ್ರಿಂದ ಆದಷ್ಟು ಪಾಕೆಟ್ ಆಯಿಲ್ಸ್ನ ಅವಾಯ್ಡ್ ಮಾಡಿ, ಸೊ ತುಂಬಾ ಒಳ್ಳೆಯದು. ಕರ್ಬೇವಿನ ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆಬೀಜ. ಸೊ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕೆಂಪಗಾಗೋವರೆಗೂ ನೀವು ಇದನ್ನು ಹುರ್ಕೊಳ್ಳಿ. ಇದು ಜಾಸ್ತಿ ಸೀದ್ಬಿಟ್ರೂ ಚೆನ್ನಾಗಿರೋದಿಲ್ಲ ಅಥವಾ ಬೇಯದೇ ಇದ್ರೂ ಚೆನ್ನಾಗಿರೋದಿಲ್ಲ. ಸೊ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸಣ್ಣ ಇದೆ ಅಲ್ವಾ ಕಡಲೆಬೇಳೆ, ಉದ್ದಿನಬೇಳೆ, ಅದು ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹಾಕ್ಕೊಳ್ಳಿ. ಸೊ ಇದಾದಮೇಲೆ ಅದಕ್ಕೆ ಸ್ವಲ್ಪ ಖಾರಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಬೇಡ, ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಪುಳಿಯೋಗರೆಗೆ ಒಂಚೂರು ಕೂಡ ಚೆಂದ ಇರೋದಿಲ್ಲ. ಸೊ ಅದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ ನಾನು 3 ಜನಕ್ಕಾಗೋಷ್ಟು ಮಾಡ್ತಾ ಇರೋದು ಪುಳಿಯೋಗರೆನ. ಸೊ ಹುಣಸೆಹಣ್ಣು ಹುಳಿ 1.5 ನಿಂಬೆ ಹಣ್ಣಷ್ಟು ಹುಣಸೆಹಣ್ಣನ್ನು ತೊಗೊಂಡು ನೆನೆಸಿಟ್ಕೊಂಡು ಅದನ್ನು ಚೆನ್ನಾಗಿ ಕಿವುಚ್ಕೊಂಬಿಟ್ಟು ನೀವು ಇದಕ್ಕೆ ಗೊಜ್ಜಿಗೆ ಹಾಕ್ಕೊಳ್ಳಿ. ಸೊ ಇದು ಎಣ್ಣೆ ಬಿಡೋವರೆಗೂ ನೀವು ಇದನ್ನು ತಳ ಬಿಡದ ಹಾಗೆ ನೀವು ಇದನ್ನು ಫ್ರೈ ಮಾಡ್ಕೊಬೇಕು. ಸೊ ಸ್ವಲ್ಪ ತಳ ಬಿಟ್ಟರೂ ತಳ ಸೀದ್ಬಿಡುತ್ತೆ, ಅದಕ್ಕೋಸ್ಕರ ತಳ ಬಿಡದೇ ಇರೋವರೆಗೂ ನೀವು ಇದನ್ನು ಕೈ ಬಿಡ್ದೇ ಫ್ರೈ ಮಾಡಿ ಎಣ್ಣೆ ಬಿಟ್ಕೊಳ್ಳೋವರೆಗೂ. ಆಮೇಲೆ ಇದನ್ನು ತಳ ಸೀಯೋದಿಲ್ಲ. ಓಕೆ, ಸೊ ಇದಾದಮೇಲೆ ಇದಕ್ಕೆ ನಾನು 2 ಸ್ಪೂನಷ್ಟು ಬೆಲ್ಲನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಬೆಲ್ಲ ಹಾಕ್ಕೊಳ್ಳಿ, ಆದಷ್ಟು ಆರ್ಗಾನಿಕ್ ಬೆಲ್ಲ ಯೂಸ್ ಮಾಡಿ, ಇಲ್ಲಾಂದರೆ ಕೆಂಪು ಬೆಲ್ಲ ಬರುತ್ತಲ್ವ. ಸೊ ಬೆಲ್ಲನ ಯಾವ ರೀತಿ ನಾವು ಚೂಸ್ ಮಾಡಬೇಕು ಅಂತ ಅಂದರೆ, ಈಗ ನಾವು ಅದನ್ನು ಒಡೆದ್ರೆ ಹುಣಸೆ ಹಣ್ಣು ಥರ ಆಗಬೇಕು, ಮೆತ್ತಕ್ಕಿರಬೇಕು ಬೆಲ್ಲ, ಆವಾಗ ಅದು ಪರ್ಫೆಕ್ಟ್ ಬೆಲ್ಲ ಅಂತ ಅರ್ಥ. ಸೊ ಇನ್ ಕೇಸ್ ಜಾಸ್ತಿ ಗಟ್ಟಿ ಇದೆ ಬೆಲ್ಲ ಅಂದರೆ ಅದು ಪ್ಯೂರ್ ಬೆಲ್ಲ ಅಲ್ಲ, ಅದಕ್ಕೆ ಸಕ್ಕರೆ ಪಾಕ ಮಿಕ್ಸ್ ಆಗಿದೆ ಅಂತ ಹೇಳಿ ಅಂಡರ್ಸ್ಟುಡ್ ಅದು. ಸೊ ಓಕೆ, ಅದನ್ನು ನೋಡ್ಕೊಂಡು ನೀವು ಬೆಲ್ಲ ತಗೊಳ್ಳಿ. ಸೊ ಇದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಸೊ ಚೆನ್ನಾಗಿ ಮಿಕ್ಸ್ ಕೊಡಿ. ಇದು ಮಿಕ್ಸ್ ಆದಮೇಲೆ ಸೊ ನೀವು MTR puliyogare ಪುಡಿ ಅಥವಾ ನಿಮ್ಗೆ ಯಾವುದು ಬೇಕೋ ಅದು ಪುಳಿಯೋಗರೆ ಪುಡಿ ಹಾಕ್ಕೊಳ್ಳಿ, ಅಥವಾ ನೀವು ಮನೇಲೇ ಪ್ರಿಪೇರ್ ಮಾಡ್ಕೊಂಡಿರೋಂಥದ್ದಾದರೂ ಹಾಕ್ಕೊಳ್ಳಿ. ನಾನು ಇಲ್ಲಿ MTR ಉಪಯೋಗಿಸ್ತಾ ಇದ್ದೀನಿ. ಸೊ MTR puliyogare ಪಾಕೆಟ್ನ ಒಂದು ಪ್ಯಾಕೆಟ್ ಆ್ಯಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಯಾಕಂದರೆ ಈಗ ಇದನ್ನೆಲ್ಲ ಐಟಮ್ಸ್ ಎಲ್ಲ ಹಾಕಿರೋದ್ರಿಂದ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರೋದಿಲ್ಲ, ಅದಕ್ಕೆ ಒಂದು ಪ್ಯಾಕೆಟ್ ಮಾತ್ರನೇ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬೇಕಾದ್ರೆ ನಿಮಗೆ ನಾನೀಗ ತೋರಿಸ್ತೀನಿ ಯಾವಾಗ ನೀವು ಪುಳಿಯೋಗರೆ ಪೌಡರ್ನ ಹಾಕ್ಕೊಬೇಕು ಅಂತ ಹೇಳಿ.
ಸೊ ಫಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಡಿ. ಸೊ ಆಮೇಲೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಫ್ರೈ ಆಗಬೇಕು. ಆಮೇಲೆ ನೀವು ಇದನ್ನು ಪುಳಿಯೋಗರೆ ಪುಡಿನ ಹಾಕ್ಕೊಂಡು ಸೊ ನೀಟಾಗಿ ಸ್ಟವ್ ಆಫ್ ಮಾಡಿಬಿಟ್ಟು, ಪುಳಿಯೋಗರೆ ಪುಡಿ ಹಾಕಿದ ತಕ್ಷಣವೇ ನೀವು ಸ್ಟವ್ನ ಆಫ್ ಮಾಡಿಬಿಡಬೇಕು. ಮತ್ತು ಒಂದು ಸತಿ ತಿರುಗಿಸ್ಬಿಟ್ಟು ಬಿಡಬಾರ್ದು, ಸೀದೋಗ್ಬಿಡುತ್ತೆ. ಯಾಕಂದರೆ ಇದು ಬಟ್ಲು ಬಿಸಿ ಇರುತ್ತಲ್ವ, ಸೊ ಪ್ಯಾನ್ ಬಿಸಿ ಇರೋದ್ರಿಂದ ನೀವು ಕೈ ಬಿಟ್ರಿ ಅಂತ ಅಂದರೆ ಸೀದೋಗ್ಬಿಡುತ್ತೆ. ನೀವು ಕೈ ತಿರುಗಿಸ್ತಾನೆ ಇರಬೇಕು 1 ನಿಮಿಷವರೆಗೂ, ಓಕೆನಾ? ಸೊ ಇಷ್ಟ ಆಯಿತು ಪುಳಿಯೋಗರೆ ಗೊಜ್ಜು. ಇದನ್ನು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂತಾಯಿದ್ರೆ ಬೇಕಾದ್ರೆ ಒಂದು ಸತಿ ನೀವು ಈ ಥರ ಟ್ರೈ ಮಾಡಿ ನೋಡಿ, 101% ಹೇಳ್ತೀನಿ ನಾನು, ಸೇಮ್ ದೇವಸ್ಥಾನದಲ್ಲಿ ಕೊಡೋ ಥರ ಪುಳಿಯೋಗರೆ ಥರನೇ ಇರುತ್ತೆ ಇದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಸೊ ಹೇಗಿತ್ತು ಅಂತ ನನಗೆ ಸೇಮ್ ಅದೇ ಥರ ಬಂದಿತ್ತಾ ಅಥವಾ ಏನಾದರೂ ಡಿಫ್ರೆಂಟ್ ಇತ್ತಾ ಅಂತ ಅಂದ್ಬಿಟ್ಟು ತಿಳಿಸಿ. And one more important thing, ನೀವು ಇದಕ್ಕೆ ಏನು ಆ್ಯಡ್ ಮಾಡಬೇಕು ಅಂದರೆ ಸ್ವಲ್ಪ ಗೊಜ್ಜನ್ನ ಜಾಸ್ತಿ ಹಾಕ್ಕೊಬೇಕು ಅಷ್ಟೇ. ಸೊ ಯಾವಾಗ ಉಪ್ಪಿಗೆ ಸ್ವಲ್ಪ ಖಾರ ಕಡಿಮೆ ಹಾಕಿ, ಸೊ ಗೊಜ್ಜನ್ನ ಜಾಸ್ತಿ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಸೇಮ್ ಅದೇ ಥರನೇ ಇರುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಸೊ ನಾನು ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ಲೈಕ್ ಮಾಡಿ, ಬೇರೆಯವ್ರಿಗೂ ಸಹ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.